ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂಥವರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಆದರೆ BPL ಆಗಿರಲಿ ಅಥವಾ APL ಆಗಿರಲಿ, ಸೊ ನಿಮಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಸುಮಾರು 2,20,000ಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ. ಈ ಒಂದು ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ, ಡೆಫಿನೆಟ್ಲಿ 100%. ಸೊ ಸರ್ಕಾರ ಕಾಯ್ತಾ ಇರುವಂತದ್ದು ಇದಕ್ಕೇನೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಈಗ ಮತ್ತೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ ಆಹಾರ ಇಲಾಖೆ. ಅದರಲ್ಲಿ ನೀವು ಕೂಡ ಸಿಕ್ಕೊಳ್ಬಹುದು. ಈಗಾಗಲೇ ನಿಮಗೆ 18ನೇ ಕಂತಿನವರೆಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣ ಜಮಾ ಆಗಿರ್ಬೋದು. 36,000 ರೇಷನ್ ಕಾರ್ಡ್ ಇದ್ರೆ ಮಾತ್ರ ಜಮಾ ಆಗತ್ತೆ. ಇದು ಖಂಡಿತವಾಗ್ಲೂ ನೆನಪಿರಲಿ. ಈ ಒಂದು ರೇಷನ್ ಕಾರ್ಡ್ ಉಳಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಕೂಡ ಹಣ ಜಮಾ ಆಗತ್ತೆ. ಹಾಗಾದ್ರೆ ಬನ್ನಿ, ಈ ಒಂದು ರೇಷನ್ ಕಾರ್ಡ್ಗಳು ಉಳಿಬೇಕು, ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು. ಈ ಒಂದು ರೇಷನ್ ಕಾರ್ಡ್ಗಳು ಇದ್ರೆ ಮಾತ್ರ ನಮಗೆ ರೇಷನ್ ಸಿಗತ್ತೆ, ಗೃಹಲಕ್ಷ್ಮಿ ಸಿಗತ್ತೆ. ಅದೇ ರೀತಿಯಾಗಿ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಆಯುಷ್ಮಾನ್ ಕಾರ್ಡ್ ಆಗಿರ್ಲಿ ಅಥವಾ ಸಾಕಷ್ಟು ಯೋಜನೆಗಳಿರ್ತವೆ. ಆ ಒಂದು ಎಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ ಮುಖ್ಯವಾಗಿ ಇರಬೇಕಾಗಿರುವಂಥದ್ದು ರೇಷನ್ ಕಾರ್ಡು. ಮುಂದಿನ ದಿನಗಳಲ್ಲಿ ಬರಬೇಕಾಗಿರುವಂತಹ ಒಂದು ಯೋಜನೆಗಳು ಕೂಡ ನಿಮಗೆ ರೇಷನ್ ಕಾರ್ಡ್ನಿಂದಲೇ ನಿಮಗೆ ಸಿಗ್ತಾ ಇರತ್ತೆ. ಹಾಗಾಗಿ ಈ ಒಂದು BPL ಮತ್ತು APL ration card ಅತಿ ಅವಶ್ಯಕ ಆಗಿದೆ. ಹಾಗಾದ್ರೆ ಬನ್ನಿ, ಈ ಒಂದು ರೇಷನ್ ಕಾರ್ಡ್ಗಳನ್ನ ಉಳಿಸ್ಕೊಳ್ಬೇಕು, ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂದ್ರೆ ಏನ್ ಮಾಡಬೇಕು ಎಲ್ಲ ಕೂಡ ನಾನು ಹೇಳ್ತೀನಿ. ಸರ್ಕಾರ ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಏನು ಪ್ರತಿಯೊಂದನ್ನ ನಾವು ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದರಿಂದ ಲೇಟೆಸ್ಟ್ ಆದಂತಹ ಹೊಸ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಈಗಾಗಲೇ ಗೊತ್ತಿದೆ ನಿಮಗೆ ಆಹಾರ ಇಲಾಖೆ ಯಾವ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ತಂದ ಬಳಿಕ ರೇಷನ್ ಕಾರ್ಡ್ಗಳನ್ನ ಬಹಳ ಒಂದು ಸೂಕ್ಷ್ಮವಾಗಿ ಎರಡಲ್ಲ ಮೂರು ಸಾರಿ ಇದನ್ನ ಚೆಕ್ ಮಾಡಿಕೊಂಡು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಕ್ಕಂಥದ್ದು. ಸೊ ಈಗಾಗಲೇ ಆಲ್ರೆಡಿ 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದ್ವು, ಇದು ನಿಮಗೆ ಗೊತ್ತಿರತಕ್ಕಂತಹ ವಿಷಯ. ಸೊ ಅದೇ ರೀತಿಯಾಗಿ ದಿನಕ್ಕೆ ದಿನಕ್ಕೆ ಯಾವ ರೀತಿಯಾಗಿ ರದ್ದು ಮಾಡ್ತಾ ಇದ್ರು ಎಲ್ಲರಿಗೂ ಕೂಡ ನಾನು ತೋರಿಸಿದ್ದೀನಿ ಕೂಡ ಲೈವ್ ಪ್ರೂಫ್ ಆಗಿ. ಮೊದಲು ಯಾರ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ರಿ, ಸೊ ಅಂತಹ ವೀಕ್ಷಕರಿಗೆ ಗೊತ್ತಿದೆ. ಈ ಕಡೆ ಈ ಕಡೆ ನಾನು ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಹೆಚ್ಚಾಗಿ ಕೊಟ್ಟಿಲ್ಲ, ಯಾಕಂದ್ರೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡೋದು ನಿಲ್ಲಿಸಿದ್ರು. ಈಗ ಮತ್ತೆ ಪ್ರಾರಂಭವಾಗಿದೆ. ಅವಾಗ ಪ್ರಾರಂಭವಾಗಿದ್ದಾಗ ಆ ದಿನಕ್ಕೂ ಕೂಡ ದಿನೇ ದಿನೇ ಯಾವ ರೀತಿಯಾಗಿ ರದ್ದಾಗ್ತಾ ಇತ್ತು, ಪ್ರತಿಯೊಂದು ತಾಲೂಕು ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂತಹ ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳು ದಿನೇ ದಿನೇ ರದ್ದಾಗ್ತಾ ಇದ್ವು. ಅದೇ ರೀತಿಯಾಗಿ ಈ ಕೂಡ ಮತ್ತೆ ಪ್ರಾರಂಭವಾಗಲಿದೆ ಅನ್ನುವಂತಹದ್ದಿದೆ. ಅದರಲ್ಲಿ ಈಗ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ಈಗ ಮತ್ತೆ ಸಿಕ್ಕಿಕೊಂಡಿದ್ದಾವೆ. ಅದರಲ್ಲಿ ಹೊಸ ಹೊಸ ರೇಷನ್ಸ್ ಕಾರ್ಡ್ಗಳು ಕೂಡ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ಸಾಕಷ್ಟು ಮೊದಲಿರ್ತಕ್ಕಂತಹ ರೇಷನ್ ಕಾರ್ಡ್ ಈಗ ಗೌರ್ಮೆಂಟ್ ಜಾಬ್ಸ್ಗಳಾಗಿರ್ತವೆ ಮನೆಯಲ್ಲಿ ಮಕ್ಕಳದು. ಸೊ ಅದಕ್ಕೋಸ್ಕರ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇರ್ತವೆ. ಇನ್ನು ಒಬ್ಬೊಬ್ಬರು ಮರಣ ಹೊಂದಿದ್ರು ಸಹಿತ ತಮ್ಮ ಒಂದು ರೇಷನ್ ಕಾರ್ಡ್ಗಳಲ್ಲಿ ಅವರ ಹೆಸರನ್ನ ತೆಗೆದಾಕಿರೋದಿಲ್ಲ. ಅವರ ಹೆಸರಲ್ಲಿ ಇನ್ನೂ ಕೂಡ ಅಕ್ಕಿ ಪಡಿತಾ ಇರ್ತಾರೆ, ಅಕ್ಕಿ ಹಣವನ್ನ ಪಡಿತಾ ಇರ್ತಾರೆ, ಅವರ ಸಿಗ್ತಕ್ಕಂತಹ ಪಿಂಚಣಿ ಹಣ ಪಡಿತಾ ಇರ್ತಾರೆ. ಹಾಗಾಗಿ ಅವರ ರೇಷನ್ ಕಾರ್ಡ್ ಪೂರ್ತಿಯಾಗಿ ರದ್ದಾಗತ್ತೆ. ಯಾಕಂದ್ರೆ ಇವರು ಸರ್ಕಾರಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪೂರ್ತಿಯಾಗಿ ರೇಷನ್ ಕಾರ್ಡ್ ರದ್ದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ನಿಮ್ಮ ಮನೆಯಲ್ಲಿ ಸದಸ್ಯರು ತೀರಿ ಹೋಗಿರ್ತಾರೆ, ಅದಕ್ಕೋಸ್ಕರ ಅವರ ಹೆಸರನ್ನ ಮುಖ್ಯವಾಗಿ ತೆಗೆದಾಕಿಬಿಡಿ. ಸೊ ಮುಖ್ಯವಾಗಿ ಅವರ ಹೆಸರನ್ನ ತೆಗೆದಾಕಿಬಿಟ್ಟಿದ್ರೆ ಮಾತ್ರ ನಿಮಗೆ ರೇಷನ್ ಕಾರ್ಡ್ ಉಳಿಯುತ್ತೆ. ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗೋದು ನಿಶ್ಚಿತ, ಖಂಡಿತ. ಸೊ ಅದಕ್ಕೋಸ್ಕರ ಸರ್ಕಾರ ಮುಖ್ಯವಾಗಿ ಅದನ್ನ ತಿಳಿಸಿದೆ. ಅದೇ ರೀತಿಯಾಗಿ ಮುಖ್ಯವಾಗಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂತಹ ಸದಸ್ಯನದು eKYC ಆಗಿರ್ಬೇಕು. ಇದೇ ಮಾರ್ಚ್ 31 ಒಳಗಾಗಿ ಮಾಡಿಸ್ಕೋಬೇಕಂತ ಹೇಳಿದ್ರು. ಆದ್ರೆ ಅದನ್ನ ಡೇಟು ಮುಂದೆ ಹಾಕಿ ಈಗ ಮಾರ್ಚ್ ಏಪ್ರಿಲ್ ಎಂಡ್ವರೆಗೂ ಕೂಡ ಕೊಟ್ಟಿದ್ದಾರೆ. ಸೊ ಇನ್ನು 7-8 ದಿನ ಇದೆ. ಅಷ್ಟರೊಳಗೆ ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಬರೀ ಮುಖ್ಯಸ್ಥೆಯದಷ್ಟೇ ಅಲ್ಲ, ಮನೆಯಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರದ್ದು ಕೂಡ eKYC ಆಗಿರ್ಬೇಕು. ಅದನ್ನ ಮುಖ್ಯವಾಗಿ ಮಾಡಿಸ್ಕೊಳ್ಳಿ. eKYC ಆಗಿದ್ರೆ ಮಾತ್ರ ರೇಷನ್ ಸಿಗತ್ತೆ, ಅವರಿಗೆ ಸಂಬಂಧಪಟ್ಟಂತಹ ಯೋಜನೆಗಳು ಸಿಗ್ತಾ ಇರತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ರಾಜ್ಯ, ಅದೇ ರೀತಿಯಾಗಿ ಕೇಂದ್ರ ಸರ್ಕಾರವೂ ಕೂಡ ಇದನ್ನ ತಿಳಿಸಿದೆ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರವು ಕೂಡ eKYC ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಪ್ರತಿಯೊಂದು ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಂದು ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯನು ಕೂಡ ಮಾಡಿಸ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಳ್ಬೇಕು. ಡಾಕ್ಯುಮೆಂಟ್ಸ್ ಮುಖ್ಯವಾಗಿ ಕ್ಲಿಯರ್ ಇರಬೇಕು. ಇದರಿಂದ ಮುಖ್ಯವಾಗಿ ಉದ್ದೇಶ ಏನಪ್ಪಾ ಅಂದ್ರೆ ನಿಮ್ಮ ಮನೆಯಲ್ಲಿ ಈಗ ಸರ್ಕಾರಕ್ಕೂ ಕೂಡ ಲಾಸ್ ಆಗಿರ್ಬೋದು. ಅದೇ ರೀತಿಯಾಗಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗಿದ್ದೆ ಆದ್ರೆ ನೀವು ಭಾರತೀಯ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಗೊತ್ತಾಗ್ಬಿಡತ್ತೆ. ಈಗ ನೋಡ್ತಾ ಇದ್ರಿ ಯಾವ ರೀತಿಯಾಗಿ ಭಯೋತ್ಪಾದನೆ ಕೂಡ ನಡೀತಾ ಇದೆ. ಸೊ ಸುಳ್ಳು ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳೋದು, ಭಾರತದಲ್ಲಿ ಒಳಗಡೆ ಬರೋದು, ಆ ರೀತಿ ನಡೀತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇಟ್ಕೊಳ್ಬೇಕು. ಆ ಭಾರತೀಯ ಅನ್ನಲಿಕ್ಕೆ ಒಂದು ಆಧಾರ್ ಕಾರ್ಡೇ ಗುರುತೇ ಆಗಿರುತ್ತೆ. ಅದಕ್ಕೆ ಮತ್ತೊಂದು ಡಾಕ್ಯುಮೆಂಟ್ಸ್ಗಳನ್ನು ಲಿಂಕ್ ಮಾಡಿಸ್ಕೊಳ್ಬೇಕು. ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ ಆಗಿರಲಿ, ಆಧಾರ್ ಕಾರ್ಡ್ಗೆ ಮೊಬೈಲ್ ಸಂಖ್ಯೆ ಆಗಿರಲಿ, ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಪಾಸ್ಬುಕ್ ಆಗಿರಲಿ, ಈ ರೀತಿ ಆಧಾರ್ ಕಾರ್ಡ್ಗೆ ATM ಎಲ್ಲ ಒಂದೊಂದು ಒಂದೊಂದು ಲಿಂಕ್ ಇರಬೇಕು, ಓಕೆನಾ? ಸೊ ಪ್ರತಿಯೊಂದು ಲಿಂಕ್ ಇದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇರ್ತವೆ, ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ನಿಮ್ಮ ಹೆಸರಲ್ಲಿ ಪ್ರೊಟೆಕ್ಟ್ ಆಗಿ ಇರ್ತವೆ, ಓಕೆನಾ? ಇದು ಮುಖ್ಯವಾಗಿ ನಿಮ್ಗೆ ತಿಳಿದಿರಬೇಕು. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ರೇಷನ್ ಕಾರ್ಡ್ಗಳ ಬಗ್ಗೆ ಮಾಹಿತಿ ಇತ್ತು. eKYC ಮಾಡಿಸ್ಕೊಂಡಿಲ್ಲ ಮಾಡಿಸ್ಕೊಳ್ಳಿ. ಯಾರು ಮರಣ ಹೊಂದಿರ್ತಾರೆ ಅವರ ಹೆಸರನ್ನ ತೆಗೆದಾಕಿಬಿಡಿ ರೇಷನ್ ಕಾರ್ಡ್ಗಳಿಂದ. ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ಇದು ನಾನು ಹೇಳ್ತಾ ಇಲ್ಲ, ಸರ್ಕಾರ ಹೇಳ್ತಾ ಇದೆ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.